Hi, hello, ನಮ್ಮ ಕಬ್ಬಿನಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿಗೆ ಚಿಕ್ಕ ಚಿಕ್ಕ ವೀಡಿಯೋಗಳನ್ನು ಹಾಕೋದಕ್ಕೆ ಶುರು ಮಾಡಿ ಒಂದು ಸಾಧಾರಣ ಒಂದು ಹತ್ತು ತಿಂಗಳಾಗಿದೆ. ಎಲ್ಲ ಕೆಲಸ, ಈ ಬದುಕಿನ ಜಂಜಾಟಗಳ ಮಧ್ಯೆಯೂ ಹೀಗೆ ವಿಡಿಯೋ ಮಾಡಿ ಹಾಕಿ ನಿಮ್ಮೆಲ್ಲರೊಂದಿಗೆ ಕನೆಕ್ಟ್ ಆಗಿರೋದು ತುಂಬ ಖುಷಿ ಅನಿಸುತ್ತಿದೆ. ನೋಡಿರ್ತೀರಿ, ನಿಮಗೇನಾದರೂ ಹೇಳೋದಿದ್ದರೆ ಕಮೆಂಟ್ ಮಾಡಿ ಕೂಡ, ಅದನ್ನು ಅದು ಇನ್ನೂ ಖುಷಿ ಕೊಡುತ್ತೆ ನನಗೆ. ಆ್ಯಂಡ್ ಈ ವರ್ಷ ನನ್ನ ಲೈಫಲ್ಲಿ ಏನೇನೋ ಗೋಲ್ ಸೆಟ್ ಮಾಡ್ಕೊಂಡಿದ್ದೆ, ಅದರಲ್ಲಿ ಮಾಡೋಕ್ಕೆ ಸಾಧ್ಯ ಆಗಿರೋದು ಈ ಸಣ್ಣ ಸಣ್ಣ ವೀಡಿಯೋಗಳು ಮಾತ್ರ. ಉಳಿದಂತೆ ಈ ಲೈಫಲ್ಲಿ ದೈತ್ಯ ಅಲೆಗಳು ಹೊತ್ತುಕೊಂಡು ಹೋಗಿ ಎಸೆದ ದಿಕ್ಕಿನಿಂದ ಮತ್ತೆ ವಾಪಸ್ ನೆಲೆ ಹುಡುಕೊಂಡು ಬಂದು ನಿಲ್ಲೋದ್ರೊಳಗೆ ವರ್ಷ ಮುಗಿದೋಗಿದೆ. ಮುಂದಿನ ವರ್ಷವನ್ನು ಬಹಳಷ್ಟು ಭರವಸೆಗಳೊಂದಿಗೆ ಸ್ವಾಗತಿಸಬೇಕು ಅಂತ ಅಂದ್ಕೊಂಡಿದ್ದೇನೆ. ಮನಸ್ಸನ್ನು ಗಟ್ಟಿಯಾಗಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಒಂದಿಷ್ಟು ಕಠಿಣ ಸವಾಲುಗಳಿಗೆ ನನ್ನನ್ನು ನಾನು ಒಡ್ಕೊಂಡಿದ್ದೇನೆ. ಅದನ್ನೇನಾದರೂ ಸಾಧಿಸಿದ್ರೆ ಮುಂದೊಮ್ಮೆ ಖಂಡಿತ ನಿಮ್ಮೊಂದಿಗೆ ಅದನ್ನೆಲ್ಲ ಹಂಚ್ಕೊಳ್ತೇನೆ. There are some things you can only learn in storm. Okay, ಮುಂದಿನ ವರ್ಷಕ್ಕೆ ಒಂದಿಷ್ಟು ಕೆಲಸ ಕಾರ್ಯಗಳಲ್ಲಿ ಏಳಿಗೆ, ಒಂದಿಷ್ಟು ಹೊಸ ಗುರಿ, ಹೊಸ ಆಲೋಚನೆಗಳಿದೆ, ಸಾಧಿಸಲೇಬೇಕಿದೆ ಅದನ್ನೆಲ್ಲ, ಬೇರೆ ದಾರಿನೂ ಇಲ್ಲ ನನಗೆ. ಇಲ್ಲಿ ತನಕ ನನ್ನ ಜೊತೆಗಿದ್ರಿ ನೀವೆಲ್ಲರೂ, ಮುಂದೆನೂ ಹೀಗೆ ಜೊತೆಗಿರಿ. ಮಿಕ್ಕಂತೆ ದಿನಗಳು ಓಡ್ತಾ ಇರ್ತದೆ, ನಾವು ಓಡಬೇಕಾಗಿದೆ. Long story in short, I survived and thank you all. Thank you.